ಹಾಂ, ಓಕೆ, ಎಲ್ಲ ಕೆಲಸದವರು ಹೋದ್ರು ಇವಾಗ.
ಇಲ್ಲ, ಇದ್ದಾರಲ್ಲ ಕಾರ್ಪೆಂಟರ್.
ಅವರು ಕಾರ್ಪೆಂಟರ್ ಮಾತ್ರ ಅಲ್ಲ.
ಅಲ್ಲ ಅಲ್ಲ, ಇದ್ದಾರಲ್ಲ.
ನೋಡಿ ಅಮ್ಮ, ಮೇಲೆ ಎಷ್ಟು ಕ್ಲೀನಾಗಿದೆ ನೋಡಿ.
ಹೌದು.
ಅಲ್ಲಿಂದ ಅಲ್ಲಿ ಚೆನ್ನಾಗಿ ಕಾಣುತ್ತೆ. ಇನ್ನು ನಾಳೆ ಇಲ್ಲಿ ಇದು ಇದು ನೋಡಿ, ಈಗ ಚಂದ ಕಾಣುತ್ತಲ್ಲ. ರಬ್ ಮಾಡ್ಲಿಕ್ಕೆ ಉಂಟು, ರಬ್ ಮಾಡುವಾಗ ಕ್ಲಿಯರ್ ಬರುತ್ತೆ. ಆಮೇಲೆ ಪೇಂಟ್. ಇದು ಖಾಲಿ ಎರಡು ಪುಟ್ಟಿ ಹಾಕಿದ್ ಮಾತ್ರ.
ಹೌದು.
ಎಷ್ಟು ಚಂದ ಕಾಣುತ್ತಲ್ಲ ನೋಡಿ. ಇನ್ನು ಪೇಂಟ್ ಹಾಕುವಾಗ ಇನ್ನೂ ಚಂದ ಕಾಣುತ್ತೆ, ಶೈನಿಂಗ್ ಬರುತ್ತೆ ಎಲ್ಲ.
ಸೂಪರ್.
ಹಾಂ, ಹೀಗೆ ಮಾಡ್ತಾರೆ. ಅದು ನೋಡಿ, ಬಂದ್ ಮಾಡಿದ್ವಿ ಅಲ್ಲಿ ಕಿಟಕಿ. ಕತ್ತಲೆ ರೂಮ್ ಆಯ್ತು ಇದು, ಕತ್ತಲೆ ರೂಮ್.
ಹೇಗೆ ಕಾಣ್ತದಲ್ಲ ಇಲ್ಲಿ?
ಒಳ್ಳೆ ಬೆಳಕಿತ್ತು ಮಾತ್ರ ಈ ರೂಮಲ್ಲೆಲ್ಲ.
ಓ, ಇದು ಬಂತು, ಇದು ಬಂತು.
ಇದು ನಮ್ಮ ಬೆಡ್ ಆಗ್ತಾ ಉಂಟು ಇವಾಗ. ನೋಡಿ, ಇದು ಹೆಡ್ ಬೋರ್ಡು.
ಇದು ಬೆಡ್.
ಬೆಡ್.
ಮತ್ತೆ ಇಲ್ಲಿ ಸ್ವಲ್ಪ ಕಬಡ್ ಉಂಟು.
ಇದು
ಇದು ಸ್ಟುಡಿಯೋ ರೂಮ್.
ಸ್ಟುಡಿಯೋ ರೂಮ್ ಅದು. ಲೈಟ್ ಯಾರು. ಇದು ನಂದು ವಾಕಿಂಗ್ ವಾರ್ಡ್ರೋಬ್. ಈ ರೂಮಿಗೆ ಇಷ್ಟು ದೊಡ್ಡ ವಾಕಿಂಗ್ ವಾರ್ಡ್ರೋಬ್ ಬರುತ್ತೆ, ಎಷ್ಟು ಬೇಕಿದ್ರೂ ಇಡ್ಬೋದು. ಎಲ್ಲ ನಂದು ಹೀಲ್ಸ್, ಬ್ಯಾಗ್, ಬಟ್ಟೆ ಎಲ್ಲ ಇಲ್ಲಿ ಬರುತ್ತೆ. ಹಾಗೂ ಪ್ರೊಡಕ್ಟ್ಸ್. ನನ್ನ ಹಸ್ಬೆಂಡ್ ನೋಡಿ, ಇದು ಇದು ಮಾಡಿದ್ದಾರೆ, ಚೆನ್ನಾಗಿ ಬಂದಿದೆ. ಇಲ್ಲಿ ಶ್ಯಾಂಡಲಿಯರ್ ಬರುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ POP ಎಲ್ಲ. ಇವಾಗ ನಮ್ಮದು ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಎಲ್ಲ ಬೆಸ್ಟ್ ಇದೆ, ತುಂಬ ಚೆನ್ನಾಗಿ ಕ್ಲೀನಾಗಿ ಮಾಡ್ತಾರೆ. ನಾನು ಅದು ಆದಮೇಲೆ ನಿಮಗೆ ಗೊತ್ತಾಗುತ್ತೆ, ಅದಕ್ಕೆ ನಾನು ಏನು ಹೇಳೋದಿಲ್ಲ. ಆದಮೇಲೆ ನೋಡಿ ನಿಮಗೆ ಗೊತ್ತಾಗುತ್ತೆ ಒಂದೊಂದು ಯಾವ ರೀತಿ ಬಂದಿದೆ. ಪೇಂಟರ್ ಇರಲಿ ಮತ್ತು ಬೇರೆ ಯಾರಾದರೂ ಇರಲಿ, ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂದರೆ ಕೆಲಸ ಎಲ್ಲ ಪ್ರೊಫೆಷ್ನಲ್ ಹಾಗೂ ತುಂಬ ಚೆನ್ನಾಗಿ ಮಾಡ್ತಾರೆ. ಇದೇ ನೋಡಿ, ಈಗ ಖಾಲಿ ಎರಡು ಪಟ್ಟಿಯಾಗಿದೆ ಅಷ್ಟೇ, ಇನ್ನು ಪೇಂಟ್ ಎಲ್ಲ ಆಗಲಿಲ್ಲ. POP work ಮಾಡಿದ್ದು ಕೂಡ ನೋಡ್ಬೋದು, ಹಾಗೂ ಆ ಪಟ್ಟಿ ಎಲ್ಲ ಮಾಡಿದ್ದು ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೂ ಕಾರ್ಪೆಂಟರ್ ಕೂಡ ಇರಲಿ, ಹಾಗೂ ಫ್ಯಾಬ್ರಿಕೇಷನ್ ಮಾಡ್ತಾ ಇದ್ದಾರೆ ಹೊರಗಡೆ, ಅದು ಕೂಡ ಎಲ್ಲ ಚೆನ್ನಾಗಿದೆ ಅಲ್ಲ. ಈ ಸಲ ನಮ್ಮ ಇವರು ಕೂಡ ಯಾರು ಎಲೆಕ್ಟ್ರಿಷಿಯನ್, ಪ್ಲಂಬಿಂಗ್ ಹಾಗೂ ಎಲೆಕ್ಟ್ರಿಷಿಯನ್ ಮಾಡ್ತಾರೆ. ತುಂಬ ಬೆಸ್ಟ್ ಇದ್ದಾರೆ ಜನ ಎಲ್ಲ. ಅವರೇ ಹೆಚ್ಚಾಗಿ ಇದು ಮಾಡೋದು ಎಲ್ಲ ನೋಡ್ಕೊಂಡು ತುಂಬ ಬೆಸ್ಟ್ ಇದ್ದಾರಲ್ಲ ಅಮ್ಮ. ಎಂತ ಇದ್ರು ಅದು ಎಲ್ಲ ಇಲ್ಲಿ ಏನು ಸರಿ ಇರಲಿಲ್ಲ, ಎಲ್ಲ ಅವರು ಹುಡುಕಿ ಹುಡುಕಿ ಒಂದೊಂದು ಮಾಡಿ ಕೊಟ್ಟಿದ್ದಾರೆ. ಎಲ್ಲ ಡಿಟೇಲ್ ಆಗಿ one by one one by one ಆಗ್ತಾ ಉಂಟು. ಎಲ್ಲ ಆಗಲಿ, ಸ್ವಲ್ಪ ದಿನ ಉಂಟು, ವೆಯ್ಟ್ ಮಾಡಿ, ಆವಾಗ ತೋರಿಸ್ತೇನೆ ನಿಮಗೆ.
ಇದು ನಮ್ಮದು ಬಾತ್ರೂಮ್ ಫುಲ್ ತೆಗೆಸಿದ್ವಿ ನೋಡಿ ಯಾವ ರೀತಿ. ಈಗ ಎಲ್ಲ ಹೊಸದಾಗಿ ಪ್ಲಂಬಿಂಗ್ ಆಗ್ತಾ ಉಂಟು ಇದಕ್ಕೆ. ಅದು ಹಾಗೂ ಎಲೆಕ್ಟ್ರಿಷಿಯನ್ ಎರಡು ಕೂಡ ಆಗ್ತಾ ಉಂಟು, ಲೈಟಿಂಗ್ ಎಲ್ಲಿ ಹಾಗೆ ಹೀಗೆ ಅಂತ ಹೇಳಿ. ಇಲ್ಲಿ ನಮ್ಮದು ಶವರ್ ಏರಿಯಾ ಬರುತ್ತೆ ಇಷ್ಟು. ಮತ್ತು ಅಲ್ಲಿ ನಂದು ಬೇಷನ್ ಎಲ್ಲ ಬರುತ್ತೆ, ವಾಶ್ ಬೇಷನ್, ಹಾಗೂ ಅಲ್ಲಿ ಕಮೋಡ್ ಬರುತ್ತೆ. ಹಾಗೆ ಮಾಡಿದ್ದಾರೆ. ಅಂದರೆ ಮೊದಲು ಇದಿರಲಿಲ್ಲ, ಎಂತ ಹೇಳ್ತಾರೆ, ಬಾತ್ರೂಮಿಗೆ ವೆಟ್ ಏರಿಯಾ ಡ್ರೈ ಏರಿಯಾ ಅಂತ ಹೇಳಿ ಸಪ್ರೇಟಾಗಿ ಮಾಡಿರಲಿಲ್ಲ, ಒಂದೇ ಇಟ್ಟಿದ್ರು.
ವೆಟ್
ಹಾಗಾಗಿ ಅದನ್ನೀಗ ಮತ್ತೆ ಮಣ್ಣು ತೆಗೆದು ಇಷ್ಟೆಲ್ಲ ಮಾಡಿದ್ವಿ. ಫುಲ್ ಆಗಿತ್ತು ಇದು ಬಾತ್ರೂಮ್.
ವಾಟರ್ ಪ್ರೂಫ್ ಕೂಡ ಮಾಡಿರ್ಲಿಲ್ಲ ಅವರು.
ವಾಟರ್ ಪ್ರೂಫಿಂಗ್ ಕೂಡ ಮಾಡಿರಲಿಲ್ಲ. ಅದು ಕನ್ಸ್ಟ್ರಕ್ಷನ್ ಅವರದ್ದು ಪ್ರಾಬ್ಲಮ್, ವಾಟರ್ ಪ್ರೂಫಿಂಗ್ ಎಲ್ಲ. ಹಾಗೂ ಮತ್ತೆ ಇದರದ್ದು ಡಿಸೈನ್ ಎಲ್ಲ ಕೊಡೋದು ಅವರದ್ದಿತ್ತು ಪ್ರಾಬ್ಲಮ್, ಅದೆಲ್ಲ ಸರಿ ಇರಲಿಲ್ಲ. ಅದಕ್ಕೆ ನಾನೆಲ್ಲ ತೆಗೆಸಿದೆ, ಅವರು ಹೊಸತಾಗಿ ಡಿಸೈನ್ ಕೊಟ್ಟರು. ಇಲ್ಲಿ ಅವರದ್ದು ವಾಶ್ ಬೇಷನ್ ಇತ್ತು ಮೊದಲು, ಇಲ್ಲಿ ಕೊಮೋಡ್ ಇತ್ತು. ಅದನ್ನು ತೆಗೆದವರು ಅಲ್ಲಿ ಇಟ್ಟಿದ್ದಾರೆ ವಾಶ್ ಬೇಷನ್, ಸ್ವಲ್ಪ ಹೀಗೆ ಸ್ವಲ್ಪ ಅಗಲವಾಗಿ ಕಾಣಲಿ ಅಂತ ಹೇಳಿ ಎಲ್ಲ. ನೋಡೋಣ ಏನೆಲ್ಲ ಆಗುತ್ತೆ ಅಂತೇಳಿ. ಹಾಗೂ ನಿಜವಾಗ್ಲೂ ಈಗ ಶಾಂಪು ಓದಿದ್ದು ಎಲ್ಲ ಇಡ್ಲಿಕ್ಕೆಲ್ಲ ಕೊಡ್ತಾರೆ, ಅದೆಲ್ಲ ಕೊಟ್ಟಿರಲಿಲ್ಲ ಏನು, ಯಾವ ಬಾತ್ರೂಮಲ್ಲಿ ಕೂಡ ಇಲ್ಲ ಅದು ಇಡ್ಲಿಕ್ಕೆ. ಅದರದ್ದು ಸಪ್ರೇಟಾಗಿ ಎಲ್ಲ ಮಾಡ್ತಾರಲ್ವಾ, ಇದೆಲ್ಲ ಇಟ್ಟು ಯಾವುದ್ರಲ್ಲಿ ಅದು ಕಡಪ ಎಂತ ಹೇಳ್ತಾರೆ ಅದಕ್ಕೆ, ಟೈಲ್ಸ್ ಅಲ್ಲೇ ಮಾಡ್ತಾರಲ್ಲ, ಅದೆಲ್ಲ ಇರಲಿಲ್ಲ ಇಲ್ಲಿ.
ಅದು ಕಡಬ ಟೈಲ್.
ಇವಾಗ ನೋಡಬೇಕು ಹೇಗೆ ಬರುತ್ತೆ ಅಂತ ಹೇಳಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಇವತ್ತು ನಮ್ಮದು ಹಬ್ಬ, ಯಾವುದು ಮಾತೆ ಮರಿಯಮ್ಮ ಅವ್ರದ್ದು ಹುಟ್ಟಿದ ಹಬ್ಬ ನಾವು ಇವತ್ತು ಆಚರಿಸ್ತೀವಿ. ಮೋತಿ ಫೆಸ್ಟ್ ಅಂತ ಹೇಳ್ತೀವಿ ನಾವು ಇದಕ್ಕೆ. ಹೆಚ್ಚಾಗಿ ಇವತ್ತು ನಾವು ಹೊಸ ಊಟ ಎಲ್ಲ ಮಾಡ್ತೀವಿ ನೋಡಿ. ಈಗ ಹಿಂದೂಗಳಲ್ಲಿ ಎಲ್ಲ ಎಂತ ಯುಗಾದಿ ಎಲ್ಲ ಇರುತ್ತೆ, ಹಾಗೆ ಭತ್ತದ ತೆನೆ ತಂದು ಅದನ್ನೆಲ್ಲ ಊಟ ಮಾಡ್ತೀವಿ ನೋಡಿ. ವೆಜ್ ಸುಮಾರು ಬಗೆ ಮಾಡ್ತೀವಿ, ಅದು ಹಬ್ಬ ಇವತ್ತು. ಆದರೆ ನಾವು ಈ ಸಲ ಮಾಡ್ತಾ ಇಲ್ಲ ಜಾಸ್ತಿ. ಯಾವಾಗಲೂ ವರ್ಷ ವರ್ಷ ಮಾಡ್ತೀವಿ ಹಬ್ಬವನ್ನು. ಈ ಸಲ ಸುಮಾರು ಕೆಲಸ ಕೂಡ ಆಗ್ತಾ ಉಂಟು ಮನೆಯಲ್ಲಿ, ಎಲ್ಲ ಕ್ಲೋಸ್ ಮಾಡಿದ್ದೀವಿ. ಹಾಗೂ ಮಾಡಲಿಕ್ಕೂ ಆಗಲ್ಲ, ಅಲ್ಲಲ್ಲಿ ಕೆಲಸ ಮಾಡಲಿಕ್ಕಾಗಲ್ಲ, ಏನಾಗಲ್ಲ. ಹಾಗೆ ಲೈಟಲ್ಲಿ ಮಾಡ್ತೀವಿ ಅಂತ ಎಣಿಸಿದ್ದೀವಿ.
ಲೈಟಲ್ಲಿ
<laughs> ಫಸ್ಟ್ ಟೈಮ್ ಇಷ್ಟು ಲೈಟಲ್ಲಿ ನಾವು ಮಾಡೋದು. ಹಾಗೆ ಈಗ ಬೆಳಿಗ್ಗೆ ಬೇಗ ಎದ್ದು ಫಸ್ಟಿಗೆ ಚರ್ಚಿಗೆ ಹೋಗ್ಲಿಕ್ಕುಂಟು. ಚರ್ಚಿಗೆ ಹೋಗಿ ಬಂದು ಆಮೇಲೆ ಎಲ್ಲ ಸ್ಟಾರ್ಟ್ ಮಾಡೋದು. ಮತ್ತು ಅಮ್ಮ ಬೆಳಿಗ್ಗೆ ಎದ್ದು ನಿನ್ನೆ ಇಡ್ಲಿ ಮಾಡಿಟ್ಟಿದ್ದಾರೆ. ಹಾಗೆ ಬೆಳಿಗ್ಗೆ ಎದ್ದು ಈಗ ಕಡಲೆ ಎಲ್ಲ ಬೇಯಿಸ್ಲಿಕ್ಕೆ ಇಟ್ಟಿದ್ದಾರೆ. 2-3 ಬಗೆ ಮಾಡ್ತೀವಿ ಅಷ್ಟೇ. ಯಾವಾಗಲೂ ನಾವು ಏಳು ಬಗೆ ಹಾಗೆಲ್ಲ ಜಾಸ್ತಿನೇ ಮಾಡ್ತಿದ್ವಿ, ಆದರೆ ಈ ಸಲ ಏನು ಜಾಸ್ತಿ ಮಾಡ್ತಾ ಇಲ್ಲ.
ಹೊರಗಡೆ ನೋಡಿ ಅಂತೆ.
ಫುಲ್ಲು ಮಿಸ್ಟ್ ಅಲ್ಲ.
ಹ್ಮ್.
ನಿಮ್ಮದು
ಹಾಂ, ನಂದಾಯ್ತು.
ನಿಮ್ದಾಯ್ತಾ? ಎಂತ ಮಾಡ್ತಿದ್ರಿ ಈಗ?
ಈಗ ಒಂದರಿಂದ ತೆಗೆದು ಇನ್ನೊಂದಕ್ಕೆ ಹಾಕ್ತೇನೆ.
ಓ, ಎಷ್ಟು ಕಷ್ಟದ ಕೆಲಸ ಅಲ್ಲ.
ಸಕ್ಕರೆದ್ದು ಡಬ್ಬಿ ತೊಳೆಯಲಿಕ್ಕೆ ಇಟ್ಟೆ. ಈಗ ಸಕ್ಕರೆ ಹಾಕಿಡ್ಬೇಕಲ್ಲ, ಅದಕ್ಕೆ ಬೇರೆ ಡಬ್ಬಿಯಲ್ಲಿ ಸರಿ ಒಂದರಿಂದ ಒಂದು ಚೇಂಜ್ ಮಾಡಿ ಇದರಲ್ಲಿ ಹುರಿದದ್ದು ಅಕ್ಕಿ ಇತ್ತು.
ಆಯ್ತಾಯ್ತು, ಇರಲಿ. ಅವನು ನೋಡಿ ಅಂತೆ ಸ್ಟೈಲ್ ಮಾಡೋದು. ಸಾಕ ಎಂತ ಅದು?
ಎಂತ ನಿಂಗೆ ಹೇಳಿಲ್ವೇ? ಅದು
ಹೋಗ, ರೆಡಿಯಾಗ. ಟವಲ್ ಎಲ್ಲ ಹಾಕ್ಕೊಂಡು ಕಾಜಲೆಲ್ಲ ಹಾಕಿ
ಕಾಜಲ್ ನಿನ್ನ ಹೆಂಡತಿಯ.
ಕಿವಿದೆಲ್ಲ ಹಾಕಿ ರೆಡಿಯಾಗು. ಅವನೆಲ್ಲಿ ಹೋದ? ಇವತ್ತು ಬೇಗ ಎದ್ದಿದ್ದಾನೆ ರಾಜ. ಓಯ್ ರಾಜ್ಕುಮಾರ್, ಯಾಕೆ ಬೇಗ ಎದ್ದಿದ್ದ ಇವತ್ತು?
ನಾನೇ ಎತ್ತಿದ್ದು, ನೀವೇ ಯಾರು ಹೇಳಲ್ಲ.
ಗೊತ್ತಾಯ್ತು ಗೊತ್ತಾಯ್ತು, ಇರಲಿ ಇರಲಿ ಇರಲಿ, ನೀನೇ ಎಲ್ಲ.
ಹೌದು, ಇವತ್ತು ಎದ್ದು ಅವನಿಗೆ ಇದಾಗಿದೆ, ಎಂತ ಹೇಳ್ತಾರೆ ಅದೇ.
ಹೋಗು, ರೆಡಿಯಾಗಿ ಹೋಗು.
ಓಕೆ, ನಾನು ಇವತ್ತು ಈ ಸೀರೆ ನೋಡ್ತಾ ಇದ್ದೀನಿ. ಹಾಗೂ ಇದು ಇದರದ್ದು ಬ್ಲೌಸ್ ಕಾಂಟ್ರಾಸ್ಟ್ ಕಲರಲ್ಲಿ. ಇದು ನಾನು ಅರಶಿನ ಪೇಜ್ ಉಂಟು ನೋಡಿ, ಅಲ್ಲಿಂದ ತಗೊಂಡು ಬಂದಿದ್ದು. ನೋಡಿ ಚೆನ್ನಾಗಿದೆ ಅಲ್ವಾ? ಇದು ಕೈಯಿಂದಲೇ ಮಾಡಿದ್ದು, ಎಂಬ್ರಾಯ್ಡರಿ ಇರಬೇಕಿದು. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಹಾಗೂ ಇದಕ್ಕೆ ಈ ಬ್ಲೌಸ್, ಇದು ನೈಸ್ ಬೊಟಿಕಲ್ಲಿ ನಾನು ಸ್ಟಿಚ್ ಮಾಡಿಸಿದ್ದು. ನೋಡೋಣ, ಉಟ್ಟು ಬರ್ತೀನಿ ಯಾವ ರೀತಿ ಕಾಣ್ತೀನಿ ನೋಡೋಣ.
ಆಯ್ತಾ ನಿಮ್ಮದು?
ನಂದಾಯ್ತು ಇದ್ದೀನಿ.
ಒಳ್ಳೆ ಕಾಣ್ತೀರಾ.
ಚೆನ್ನಾಗಿ ಕಾಣ್ತೀನ? ಕೂದಲು ಹೀಗೆ ಇರಲಾ?
ಇರಲಿ, ಚೆನ್ನಾಗುಂಟು.
ಅಲ್ಲ ಕಟ್ಟಬೇಕಾ?
ಬೇಡ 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 ಬೇಡ.
ಇವಳ್ಯಾರೋ ಶಿವನೇ, ತಲೆ ತಿರುಗಿದೆ ಗಿರನೆ, ದೋಚಿದಳು ಹೃದಯ ಎದುರಿಗೆ ಬಂದೊಡನೆ. ಅಯ್ಯಯ್ಯೋ ಕಣ್ಗೆ ಮಿಂಚೊಡೆದಂಗಾಗೋಯ್ತು.
ನಾವು ಅಮ್ಮ ಅದು ಹಾಕಿದ್ದಾರೆ, ನಾನು ಇದು ಹಾಕಿದ್ದೀನಿ.
<laughs> ಒಳ್ಳೆ ಕಾಣ್ತಾರಲ್ಲ ಅಜ್ಜಿ.
ಸುಮ್ಮನೆ ಅಂತಾರಲ್ಲ.
ಮನೆಗೆ ಬಾಯ್.
ಓಕೆ, ಎಲ್ಲರೂ ಇವಾಗ ಕೂತ್ಕೊಂಡು, ಡ್ಯಾಡಿ ಒಬ್ರು ಇಲ್ಲ, ಅವರು ಮೊದಲೇ ಹೋಗಿದ್ದಾರೆ. ಹಾಗೆ ನಾವು ಜನ, ಡ್ಯಾಡಿಗೆ ಅವಸರ ಅಲ್ಲಮ್ಮ, ಅವರು ಓಡಿ ಹೋಗಿದ್ದಾರೆ ಮೊದಲೇ. ಲೇಟ್ ಆಗುತ್ತೆ ಲೇಟ್ ಆಗುತ್ತೆ ಅಂತೇಳಿ ಅವರು ಒಂದು ಅರ್ಧ ಗಂಟೆ ಮೊದಲೇ ಹೋಗುದು ಯಾವಾಗಲೂ. ಫುಲ್ಲು ಮಿಸ್ಟ್ ಉಂಟು ಮಾತ್ರ ನೋಡಿ, ಯಾವ ರೀತಿ ಉಂಟು ನೋಡಿ. ನಮ್ಮ ಮುಡಿಪು ಎಂತ ಸೂಪರ್, ಇದಕ್ಕೆಲ್ಲ ಸೂಪರ್ ಇದು. ಹಳ್ಳಿಯಲ್ಲೆಲ್ಲ ಯಾವ ರೀತಿ ಇರುತ್ತೆ ನೋಡಿ, ಅದೇ ರೀತಿ.
आयदनान फुल्ल फुलां आसात म्हणल्यार
ಈ ಜಗಕ್ಕೆಲ್ಲ ಬೆಳಕಾಗಿ ಬಾ ದೇವಾ, ಇಲ್ಲಿ ಬೆಳಕಿಲ್ಲ ನೀನಿಲ್ಲದೆ. ನನ್ನ ಬದುಕಿನ ಹಗಲಲ್ಲೇ ಬಾ ದೇವಾ, ಈ ಹಗಲಲ್ಲೂ ಏಕಾಂತವೇ, ಹೊತ್ತು ಹೋಗದು ನೀ.
ಓಕೆ, ನಾವೆಲ್ಲರೂ ಇವಾಗ ಚರ್ಚಿಂದ ಬಂದ್ವಿ. ಡ್ಯಾಡಿ ಇನ್ನೂ ಕೂಡ ಬರಲಿಲ್ಲ. ನಮಗಿಂತ ಫಸ್ಟ್ ಡ್ಯಾಡಿ ಹೋಗಿದ್ದು, ನಾವು ಅವ್ರಿಗಿಂತ ಫಸ್ಟ್ ಬಂದ್ವಿ. ಓಕೆ, ಇನ್ನು ಬರಬೇಕು ಡ್ಯಾಡಿ ಅಷ್ಟೇ. ಇವತ್ತು ಅಮ್ಮನಿಗೆ ಖುಷಿ ಅಂತೆ ಹಬ್ಬ ಅಂತ ಹೇಳಿ, ಅಲ್ಲಮ್ಮ?
ಹೌದು, ಮತ್ತೆ ಹಬ್ಬ ಅಂದ್ರೆ ಖುಷಿ ಅಲ್ಲ.
ಆದರೆ ಮೊದಲಿನಾಗಿ ಮಾಡ್ತಾ ಇಲ್ಲ ನಾವು ಅಷ್ಟೇ, ಪರವಾಗಿಲ್ಲ.
ಪರವಾಗಿಲ್ಲ.
ಸ್ವಲ್ಪ ಆದ್ರೂ ಹಬ್ಬನೇ ಅಲ್ವಾ ಅದು. ಇನ್ನು ಅಡಿಗೆ ಮಾಡ್ಲಿಕ್ಕೆ ಉಂಟು. ಅಡಿಗೆ ಇವತ್ತು ಎರಡು ಬಗೆ ಮಾತ್ರ, ಎರಡಲ್ಲ ಮೂರು.
ನಾಲ್ಕು ನಾಲ್ಕು.
ಅದು ಲೆಕ್ಕ ಉಂಟಲ್ಲ, ಬೆಸ ಸಂಖ್ಯೆ ಬರ್ತದೆ.
ಬೆಸ ಸಂಖ್ಯೆ ಬರಬೇಕು ಅದು.
ಬೆಸ ಸಂಖ್ಯೆ.
ಹಾಗೆ ಮೂರು ಬಗೆ.
ರೈಸ್ ಸೇರಿಯಾ?
ಇಡ್ಲಿ ರೈಸ್ ಎಲ್ಲ ಸೇರಿದೆ ಅದು.
ಬೆಸ ಸಂಖ್ಯೆ.
ನಿಂಗೆ ಅಂತ ಗೊತ್ತಾ?
ಇನ್ನೊಂದು.
ಹಾಗೆ ಅದು ಮಾಡ್ಲಿಕ್ಕುಂಟು. ಈಗ ಬಂದ್ವಿ. ನಿಮ್ಗೆಲ್ಲರಿಗೂ ಕೂಡ ಹಬ್ಬದ ಶುಭಾಶಯಗಳು. ಇವಾಗ ಒಂದು ಫೋಟೋ ತೆಗೆಯೋದು ಲಾಸ್ಟ್ ತೆಗೆಯೋಣ. ಬನ್ನಿ ಬನ್ನಿ.
ಅದೇ ಅಲ್ಲಿ ಇಟ್ಟದ್ದು.
ಓಕೆ, ಇವಾಗ ಬೆಳಿಗ್ಗೆ ಈಗ ಬ್ರೇಕ್ಫಾಸ್ಟ್ ಫಸ್ಟಿಗೆ, ಅದಕ್ಕೆ ಪನ್ನೀರ್ ಕರಿ ಹಾಗೂ ಇಡ್ಲಿ, ಆಮೇಲೆ ಎಂತಮ್ಮ ಇದು ಕನ್ನಟಿ, ಮತ್ತು ಹಾಲು ಬೇಡ ಅಂತೆ, ಲೈಮ್ ಹಾಕಿ ಕನ್ನಟಿ.
ಇಡ್ಲಿ ತೋರಿಸಿ, ಇಡ್ಲಿ.
ಇಡ್ಲಿ ಎಲ್ಲಿ ಇಡ್ಲಿ?
ಈಗ ಅದರಲ್ಲಿ ಉಂಟು.
ಅದರಲ್ಲಿ ಉಂಟಂತೆ.
ಇದರಲ್ಲಿ.
ಅಮ್ಮ, ಇಡ್ಲಿ ಅಲ್ಲಿ ಎಲ್ಲಿ ಇಡ್ಲಿ?
ಹಾ, ಹಾಗೆ.
ಹಾ, ಬಿಸಿ ಮಾಡಬೇಡಿ, ಸಾಕಿದು.
ಸ್ವಲ್ಪ ಬಂದ್ ಮಾಡಿದ್ದೇನೆ ನಾನು.
ಬಂದ್ ಮಾಡಿದ್ದೀರಾ?
ಇದು ಚ.
ಅವರಿಗೆ ಹಾಲಿದ್ದ?
ಎಂತಾಯ್ತು?
ಕೆಲಸ ಉಂಟಾ?
ಇಲ್ಲ, ಎಂತ ಕೆಲಸ ಇಲ್ಲ.
ಫ್ರೀ.
ಮಲಗು ಹೋಗಿ ಅಮ್ಮ ಅಮ್ಮ.
ಮಲಗು ಹೋಗಿ, ಊಟ ಟೈಮಿಗೆ ಎಬ್ಬಿಸ್ತೀನಿ, ಎದ್ದು ಊಟ ಮಾಡಿ ಮಲಗು ಮತ್ತೆ.
ಇಲ್ಲ, ನನಗೆ ಸ್ವಲ್ಪ ಕೆಲಸ ಇತ್ತು ಹೊರಗೆ.
ಇವತ್ತು ಹಬ್ಬ, ಇವತ್ತು ಇಲ್ಲಿದ್ದು ಕೆಲಸ ಮಾಡಿ ಫಸ್ಟ್.
ನಂಗೆ ಹೋಗ್ಲಿಕ್ಕೆ ಉಂಟು.
ಎಲ್ಲಿ?
ಸರ್ವಿಸ್ ಇಡ್ಲಿ.
ಅದು ಮಧ್ಯಾಹ್ನ ಊಟ ಆದ್ಮೇಲೆ ಹೇಳಿದ್ದು.
ಹೌದು, ಊಟ ಆದ್ಮೇಲೆನೆ. ನಂಗೆ ಈಗ ಕೆಲಸ ಉಂಟು, ವಾಶ್ ಮಾಡಿ.
ಎಂತ ವಾಶ್ ಮಾಡೋದು? ನೀನೀಗ ವಾಶ್ ಮಾಡಬೇಡ, ಪರವಾಗಿಲ್ಲ. ಸರ್ವಿಸ್ ಇಡ್ತೀಯ ಅಂದ್ರೆ ಮತ್ತೆ ನೀನು ಸರ್ವಿಸ್ ಮತ್ತೆ ಎಂತ ವಾಶ್ ಮಾಡೋದಾಗಾದ್ರೆ?
ವಾಶ್ ಮಾಡಿ ಕೊಡು.
ಯಾಕೆ ವಾಶ್ ಮಾಡಿ ಕೊಡುದಾ ಮಂಗ? ವಾಶ್ ಮಾಡಿ ಕೊಡಬೇಡ.
ತಂದ ಮೇಲೆ ವಾಶ್ ಮಾಡ್ಬೇಕಲ್ಲ, ಈಗ ಬೇಡ.
ಸಾಕಾಗಬೇಕಾ?
ಈಗ ನಾನು
ಯಾರಿಗೆ ದೋಸ್ತು?
ಬೇಡ ಬೇಡ.
ಇಲ್ಲಿ ನೋಡಿ, ಅಮ್ಮ ನೋಡಿ, ಅಮ್ಮ ನೋಡಿ, ಅಮ್ಮ ನೋಡಿ, ಅಮ್ಮ ನೋಡಿ.
ಯಾರಿಗೆ ವೇಟ್ ಮಾಡೋದಿಲ್ಲ, ಯಾರ ಹತ್ರ ಒಟ್ಟಿಗೆ ಇಲ್ಲ, ಸೀದಾ ಬರುದು, ಪನ್ನೀರ್ ತಗೊಳ್ಳೋದು.
ಈಗ ನಿಮ್ಮ ಮುಂದೆ ಪನ್ನೀರ್ ಇಲ್ಲ. ಕ್ಯಾಮರಾ ಆಫ್ ಮಾಡಿದ ತಕ್ಷಣ 10-20 ಪೀಸ್ ಪನ್ನೀರ್ ಬೀಳುತ್ತೆ.
Off camera.
ಇದೆಲ್ಲ ಆಫ್ ಕ್ಯಾಮ್ರಾ ಆಯ್ತಾ? ಹಾಕಿ ನೋಡಿ.
ನಿಲೇಶ್ ಆದ್ಮೇಲೆ
4 5 6 6 6 ಸಾಕ ನಿಮಗೆ? ಹತ್ತಲ್ಲ ನಿಮಗೆ?
ಒಳ್ಳೆ ಮೊಳಕೆ ಬಂದಿದೆ ನೋಡಿ, ಇದು ಮೊಳಕೆ ಹೊರಗಿನಿಂದ ಬಂದಿದೆ ಇದಕ್ಕೆ.
ಇದು ಹೇಗೆ ಕಾಣುತ್ತೆ ನೋಡಿ, ಕಾಲೆಲ್ಲ ಹೊರಗೆ ಬಂದಿದೆ ಅದರದ್ದು. ಇವಾಗ ಹೆಸರು ಕಾಳು, ಆಲೂಗೆಡ್ಡೆ, ಅಂಬಡೆ, ಅಮಟೆಕಾಯಿ ಎಲ್ಲ ಹಾಕಿ ಸಾರು. ಸೂಪರ್ ಆಗಿದೆ ಅಲ್ಲಮ್ಮ?
ಎಲ್ಲ ಬಟ್ಟೆಗೆ ಅಂಟಿಕೊಂಡಿದೆ.
ಇದಕ್ಕೆ ಹಾಕಿಮ್ಮ.
ಯಾವ್ದು ಹಾಕ್ಬೇಕು?
ಇದರಲ್ಲಿ ಹಾಕಿ, ಇದು ಹಾಕಿ.
ಇದು ಹಾಕ್ಬೇಕಾ?
ಓಕೆ, ಇವತ್ತು ವಿನು ಅಣ್ಣ ಫಸ್ಟ್ ಟೈಮ್ ಕೆಲಸ ಮಾಡ್ತೀನಂತೆ, ಅದಕ್ಕೆ ವಿಡಿಯೋ ತೆಗಿಲಿಕ್ಕೆ.
ಅಲ್ಲ, ನಾನಿಲ್ಲಿ ವಿಡಿಯೋ ತೆಗಿಲಿಕ್ಕೆ ಇಲ್ಲಿ.
ವಿಡಿಯೋ ತೆಗಿಲಿಕ್ಕೆ ಕರೆದಿದ್ದಾನೆ. ಖುಷಿ ಆಯ್ತಾ?
ನಾನು ಎಷ್ಟು ಕೆಲಸ ಮಾಡ್ತೇನೆ ಗೊತ್ತುಂಟಾ?
ಹೌದೌದು, ಮಲಗುದು, ಈಚೆ ಹೋಗುದು, ಆಚೆ ಹೋಗುದು, ಅಲ್ಲಿ ಕುತ್ಕೊಳ್ಳೋದು, ಇಲ್ಲಿ ಕುತ್ಕೊಳ್ಳೋದು, ತುಂಬ ಕೆಲಸ ಅಲ್ಲ?
ಅದೆಲ್ಲ ಕೆಲಸ ಯಾರಾದ್ರು ಮಾಡ್ತಾರೆ?
ಎಷ್ಟು ಮಂಡೆ ಖರ್ಚು ಮಾಡಬೇಕು, ಎಲ್ಲಿ ಕುತ್ಕೊಳ್ಬೇಕು, ಈಗ
ಎಲ್ಲಿ ಕುತ್ಕೊಳ್ಬೇಕು, ಎಲ್ಲಿ ಹೋಗ್ಬೇಕು, ಹೇಗೆ ತಿನ್ಬೇಕು, ಎಲ್ಲಿ ಬಿದ್ಬೇಕು, ಯಾವುದು ಹಾಕಬೇಕು ಟಿವಿಯಲ್ಲಿ, ಎಲ್ಲ ಹುಡುಕ್ಲಿಕ್ಕೆ ಎಷ್ಟು ಕಷ್ಟ ಆಗುತ್ತೆ.
ಎಲ್ಲಿ ಮಲಗ್ಬೇಕು?
ನಮಗೆ ಮಾತ್ರ ಗೊತ್ತವನ ಕಷ್ಟ.
ಯಾರು ಕೆಲಸ ಮಾಡುದನ್ನು ನೋಡುದಿಲ್ಲ.
ಕೆಲಸ ಮಾಡಬೇಕಲ್ಲ ನೋಡ್ಲಿಕ್ಕೆ. ನೀವೆಂತ ಮಾಡುದು?
ಇದು ಹೆಸರು ಕಾಳಿದ್ದು.
ಹೆಸರು ಕಾಳ, ಮತ್ತೆ ಇನ್ನೊಬ್ಬರು
ಮೊಳಕೆ.
ಹೆಸರು ಕಾಳ ಮೊಳಕೆನಾ?
ಹೆಸರು ಕಾಳು ಮೊಳಕೆ ಬಂದಿದೆ.
ಅವನ ಹೆಸರೆಂತ?
ಅವನ ಹೆಸರು ಹೆಸರು ಕಾಳು.
ಮತ್ತೆ ಮೊಳಕೆ ಯಾರ್ದು ಹೆಸರು?
ಅವನಿಗೆ ಹೆಸರೇ ಹೆಸರು ಇಟ್ಟಿದ್ದಾರೆ, ಯಾಕೆಂದ್ರೆ ಅವನಿಗೆ ಎಂತ ಹೆಸರು ಇಡುವುದು ಅಂತ ಗೊತ್ತಾಗ್ಲಿಲ್ಲ ಇರಬೇಕು, ಅದಕ್ಕೆ ಹೆಸರು.
ನಿನ್ನ ಹೆಸರು ಹೆಸರು.
ಎಲ್ಲದಕ್ಕೆ ಎಲ್ಲ ಕಾಳಿಗೆ ಒಂದೊಂದು ಹೆಸರು ಇಟ್ಟರು. ಲಾಸ್ಟ್ ಈ ಕಾಳು ಉಳಿಯಿತು. ಇದಕ್ಕೆ ಎಂತ ಇಡುದು ಎಂತ ಇಡುದು ಗೊತ್ತಾಗ್ಲಿಲ್ಲ. ಹೆಸರಿಲ್ಲ ಹೆಸರಿಲ್ಲ ಹೆಸರಿಲ್ಲ, ಈ ಕಾಳಿಗೆ ಹೆಸರಿಲ್ಲ ಹೆಸರಿಲ್ಲ ಅಂತ ಹೆಸರು ಕಾಳಾಯ್ತು. ಹಾಗೆ ಅದು ಲಾಜಿಕ್, ಅದು ಗೊತ್ತಾಯ್ತಾ? ಇದು ನನಗೆ ಅಮ್ಮ ಹೇಳಿಕೊಟ್ಟಿದ್ದು.
ಹೌದು, ಇಲ್ಲ ನಾನು ಮತ್ತೆ.
ಓಕೆ, ಒಂದು ಕಡೆ ಡ್ಯಾಡಿ ಸ್ಟೈಲ್ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ನಮ್ಮದು ಮನೆದು ಕೆಲಸ ಕೂಡ ಆಗ್ತಾ ಉಂಟು. ನೋಡಿ, ಈ ರೀತಿ POPದ್ದು ಅವರು ಉಜ್ತಾ ಇದ್ದಾರೆ, ಹಾಗಾಗಿ ಧೂಳು ಜಾಸ್ತಿ ಬರ್ತಾ ಇಲ್ಲ. ಅಂದರೆ ಈ ರೀತಿ ಮಿಷಿನ್ ಹಾಕಿ ಉಜ್ಜೋದ್ರಿಂದ, ಇಲ್ಲದಿದ್ರೆ ಮನೆ ಫುಲ್ಲು ಧೂಳಾಗ್ತಾ ಇತ್ತು. ಇದರಿಂದ ತುಂಬ ಒಳ್ಳೆಯದಾಯ್ತು ನಮಗೆ. ಸ್ವಲ್ಪ ನಾವು ಕೆಳಗಡೆ ಇದ್ದೀವಲ್ವ, ಹಾಗಾಗಿ. ಒಂದು ಸೈಡ್ ಕಡಲೆ ಆಗ್ತಾ ಉಂಟು, ಒಂದು ಸೈಡ್ ಹೆಸರು ಕಾಳಿದ್ದು ಆಗ್ತಾ ಉಂಟು, ಇನ್ನೊಂದು ಸೈಡ್ ಇದರದ್ದು ಎಂತ ಕೇಸುವಿನ ದಂಟೆ ಎಲ್ಲ ಉಂಟು ನೋಡಿ, ಅದರದ್ದೆಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ, ಅದು ಬೇಯಿಸಬೇಕು.
ಓಕೆ, ಇವಾಗ ಕುಕ್ಕಿಂಗ್ ಎಲ್ಲ ರೆಡಿ ಆಯ್ತಂತೆ. ಫಸ್ಟ್ ಇದು ಇದೆಂತ ಸಾಂಬಾರು? ಇದೊಂದು ಹೆಸರುದು ಸಾಂಬಾರು.
ಹೆಸರು ಕಾಳು
ಮತ್ತು ಇಲ್ಲಿ ಉಂಟು ಕಡಲೆ, ಕಡಲೆದು ಪದಾರ್ಥ. ಮತ್ತು ಇದೆಂತ?
ಕೇಸುದ್ದು.
ಕೇಸು ಅಂತೆ.
ಇನ್ನು ಒಗ್ಗರಣೆ ಒಂದು ಕೊಡ್ಲಿಕ್ಕೆ ಉಂಟು ಎಲ್ಲದಕ್ಕೂ.
ಮತ್ತಾಯ್ತು, ಮೂರು ಬಗೆಯ.
ಸಾಕು.
ಇವತ್ತು ನಮ್ಮ ಕನ್ಯಾ ಮರಿಯಮ್ಮನ ಹುಟ್ಟುಹಬ್ಬ. ನಾವು ಹೊಸ ಅಕ್ಕಿ ಊಟ ಮಾಡ್ತೇವೆ. ಅದಕ್ಕೆ ಭತ್ತವನ್ನು ಸುಲಿದು ಅದರ ಅಕ್ಕಿಯನ್ನು ಹಾಕಿ ಊಟ ಮಾಡೋದು. ಇದು ಲೆಕ್ಕ ಉಂಟು ಎಷ್ಟು ಹಾಕುವುದು ಅಂತ ಹೇಳಿ.
ಎಷ್ಟು ಹಾಕುದು?
ನಾವು ಯಾವ ವರ್ಷಕ್ಕೆ 9 ಹಾಕುವುದು.
ಒಬ್ಬೊಬ್ಬರಿಗೆ ಒಂದೊಂದಲ್ಲ,
9 ಹಾಕುವುದು ವರ್ಷಕ್ಕೆ ನಾವು ಯಾವಾಗಲೂ.
ಹಾಂ
9 ದಿವಸ ನೊವೆನಲ್ಲ, ಆ ಲೆಕ್ಕದಲ್ಲಿ 9 ಹಾಕುವುದು.
ಹಾಂ. ಇದು ಉಡಿ ಮಾಡೋದಂತೆ, ಉಡಿ.
ಭತ್ತವನ್ನು ಹುಡಿ ಮಾಡುವುದು, ಅಕ್ಕಿ ಅಕ್ಕಿ ಮಾಡಿ ಅದು ಹಾಲಲ್ಲಿ ಹಾಕುವುದು. ಹಾಲಿಗೆ ಅಕ್ಕಿ ಪುಡಿ ಮಾಡಿದ್ದನ್ನು ಹಾಕುವುದು, ಮತ್ತು ಹೊಸ ಅಕ್ಕಿ ಕುಡಿಯುವುದು.
ಈಗ ಇದನ್ನು ಕುಡಿಯುವುದಂತೆ, ಮಿಕ್ಸ್ ಮಾಡಿ. ಇರ್ದು ನೋಡಿ ಅಂತ ಇಲ್ಲಿ ಫೈಟ್.
ತಲೆಗೆ ಬೀಳ್ಬೋದು.
ಓಕೆ, ಇವಾಗ ನಾವು ಅದು ಭತ್ತದ ತೆನೆ ಹಾಲಲ್ಲಿ ಹಾಕಿ ಕುಡಿತೀವಿ. ಫಸ್ಟಿಗೆ ಪ್ರೇಯರ್ ಮಾಡ್ಲಿಕ್ಕೆ ಉಂಟು, ಪ್ರೇಯರ್ ಮಾಡಿ ಕುಡಿಯುವುದು, ಆಮೇಲೆ ಊಟ ಮಾಡೋದು. ಓಕೆ, ಇವಾಗ ಪ್ರೇಯರ್ ಸ್ಟಾರ್ಟ್ ಮಾಡ್ತೀವಿ ನಾವು.
ಎಲ್ಲರೂ ಹೊಸ ಅಕ್ಕಿ ಊಟ ಮಾಡುವ, ನಾವು ಹಾಲಲ್ಲಿ ಹಾಕಿ ಕುಡಿಯುವುದು.
ಎಲ್ಲರಿಗೂ.
ಎಲ್ಲರಿಗೂ ಶುಭಾಶಯಗಳು.
ಹೊಸ ಹಬ್ಬದ ಶುಭಾಶಯ.
ಓಕೆ, ಇಲ್ಲಿ ಇವಾಗ ಅಗೀತಾ ಇದ್ದೀವಿ. ಒಂದೊಂದು ಕಡೆ ಅಗಿಯುವುದೇ ಕೆಲಸ ನಮಗೆ. ಇಲ್ಲಿ ಯಾಕೆ ಅಗಿಯುವುದಂತ ಹೇಳಿ ಈಗ ಹೇಳಲ್ಲ ನಾನು, ಆಮೇಲೆ ತೋರಿಸ್ತೀನಿ. ಈಗ ಅಂದರೆ ಅದು ನೋಡಬೇಕು ಏನಂತ ಹೇಳಿ, ಹಾಗೆ ಈಗ ಹೇಳಲ್ಲ, ಒಂದು ಸರ್ಪ್ರೈಸ್ ಇದು ಎಲ್ಲರಿಗೂ. ಈ ಜಾಗದಲ್ಲಿ ಅಗಿತಾ ಇದ್ದೀವಿ.
ನೋಡಿ, ಇವತ್ತಾಗಿದೆ ನೋಡಿ ಈಗ ಗಲೀಜು.
ಇಲ್ಲಿ ನಿಜವಾಗ್ಲೂ ಕೋಟೆಯಾಡ್ ಅಂತ ಇಟ್ಟಿದ್ದು ನಾವು, ಅದು ತೆಗ್ದಿದ್ದೀವಿ ಇವಾಗ.
ಕೋಟಿ ಆಡಿ ಫಸ್ಟ್, ಮತ್ತೆ ವಾಟರ್ ಫಾಲ್ ಅಂತ ಆಯಿತು, ತುಂಬ ಆಯಿತು.
ನಂದು ಒಂದಾಯ್ತು, ಇವಾಗ ಬೇರೆನೇ ಆಯ್ತು ಅದು ಆ ಜಾಗ. ಇದು ನಮ್ಮ ಪ್ರೇಯರ್ ರೂಮಿನ ಪಕ್ಕದಲ್ಲಿರೋದು, ನೆನಪಿಡಿ ಆಯಿತಾ. ನಾನೆಲ್ಲ ಮನೆ ಟೂರ್ ತೋರಿಸ್ತೀನಲ್ಲ, ಆವಾಗ ನಾನು ಒಂದು ಕ್ವಶನ್ ಕೇಳ್ತೀನಿ, ಆವಾಗ ಹೇಳಿ ಇಲ್ಲಿ ಏನು ಆಗಿದ್ದು ಅಂತ ಹೇಳಿ, ಆಯಿತಾ? ಸರ್ಪ್ರೈಸ್ ಅದು.
ಈಗ ಕೂಡ ಗೆಸ್ ಮಾಡ್ಬೋದಲ್ಲ?
ಈಗ ಗೆಸ್ ಮಾಡ್ತಾರೆ ಸುಮಾರು ಜನ, ಗೊತ್ತಾಗುತ್ತೆ.
ಅದು ಗೊತ್ತಾಗತ್ತೆ, ಅದು ಗೊತ್ತಾಗತ್ತೆ. ಅದೊಂದು ಒಂದು ತಿಂಗಳಲ್ಲಿ ಗೊತ್ತಾಗ್ತದೆ ಏನಂತ.
ನೋಡಿ.
ಹಾಂ, ಗೊತ್ತಾಗುತ್ತೆ. ಆದರೂ ನಾನು ಹೇಳೋದು ನಿಮಗೆ, ಈ ಪ್ರೇಯರ್ ರೂಮ್ ಪಕ್ಕದಲ್ಲಿ ಇದು ಬರುತ್ತೆ.
ಒಂದೊಂದು
ಹಾಗಾಗಿ ಗೆಸ್ ಮಾಡಿ ಹೇಳೋರು ಹೇಳ್ಬೋದು, ಅಥವಾ ನಾನು ಹೋಮ್ ಟೂರ್ ಮಾಡ್ತೀನಲ್ಲ ಆ ಟೈಮಲ್ಲಿ ನಾನು ಕೇಳ್ತೀನಿ, ಹೇಳ್ತೀನಿ ಅಥವಾ ಕೇಳ್ತೀನಿ, ನೋಡೋಣ ಏನಂತ ಹೇಳಿ. ಓಕೆ, ಇವಾಗ ನಾವು ಊಟ ಮಾಡೋದು. ಎಲ್ಲ ರೆಡಿಯಾಗಿದೆ ಅಲ್ವಾ? ಇದರಲ್ಲಿ ಅಮ್ಮ ನಾನು ಬೆಳ್ಳುಳ್ಳಿ ತುಂಬ ಹಾಕಿದ್ದೆ, ಒಂದು ಕೂಡ ಕಾಣ್ತಾ ಇಲ್ಲ ಮೇಲೆ,
ಹಾಂ, ಹಾಗಾದ್ರೆ ಇಲ್ಲಿ ಒಂದು ಬೆಳ್ಳುಳ್ಳಿ ಕಳ್ಳ ಇದ್ದಾನೆ ಅಲ್ಲ,
ಒಂದು ಕೂಡ ಬೆಳ್ಳುಳ್ಳಿ ಇಲ್ಲ ಅಮ್ಮ ನೋಡಿ.
ಅದರಲ್ಲಿ ಉಂಟಲ್ಲ.
ಇದರಲ್ಲೇ ನಾವು
ಅಲ್ಲಿ.
ಹಾ
ಸ್ವಲ್ಪ ಉಂಟು.
ಕುಂಬಳಕಾಯಿ ಕದ್ದವನಿಗೆ ಹೆಗಲು ಮುಟ್ತಾನಂತೆ, ಹಾಗೆ ಬೆಳ್ಳುಳ್ಳಿ ಇಲ್ಲ ಕಳ್ಳ ಇದ್ದಾನೆ ಅಲ್ಲ ಅಂತ ಹೇಳುವಾಗ
ಹೌದಾ? ಶಾ ನೋಡಿ, ಇದು
ಅದರಲ್ಲಿ
ಅದರಲ್ಲಿ
ನೋಡಿ ಪ್ರಿಯ, ಈ ಬೆಳ್ಳುಳ್ಳಿ, ಇದು ಬೆಳ್ಳುಳ್ಳಿ, ಇದನ್ನು ಜಜ್ಜಿ ಹಾಕಿ.
ಉಂಟಲ್ಲ ಅಂತ ಹೇಳಿ. ಇದು ಬೆಳ್ಳುಳ್ಳಿ.
ಮಲಗಿ ಅಂತೆ ಜಜ್ಜತೆ.
ಇದು ಯಾವ ಕ್ಯಾಟ್ರಿಂಗ್ ಹೋಗ್ತಾ ಉಂಟು? ಅಯ್ಯೋ, ಬಾರದ್ದು ನನಗೆ ಹೇಳಿತ್ತು.
ಛೇ.
ಬನ್ನಿ ಬನ್ನಿ ಊಟ ಮಾಡೋಣ, ಎಲ್ಲರೂ ಊಟ ಮಾಡೋಣ.
ಹಂಗಿದೆ
ಎಲ್ಲರೂ ಬರ್ಲಿಕ್ಕಿಲ್ಲಲ್ಲ, ಅವ್ರದ್ದು ಊಟ.
ವೆಜ್ ಅಲ್ಲ.
ಹೌದದೇ.
ತಾಯಿಗಳ ನಗುವಿಂದ ಭಾವಗಳ ಅನುಬಂಧ, ಜೀವಗಳ ಬೆಸೆದ ಗಂಟಿದು, ಸ್ನೇಹದ ನಿರ್ಮಲ ನಂಟಿದು, ಜೊತೆಗೆ ಸಾಗೋ ಸಂಬಂಧ.
ಓ,
ಎಂತದು
ಹಾ, ಮಾತಾಡಿ.
ಎಂತ ಮಾತಾಡಬೇಕು?
ನೀವು ಹೋಗುದಂತ.
ಅಣಿಮಣಿಗೆ ಇದು ಹಾಕಿದ್ದೆ, ಅಣಿಮಣಿಗೆ
ಅನಿಮಣಿ ಎಂತ ಹಾಕಿದ್ದು?
ಹಾ.
ನೀನು ರಾತ್ರಿ ಮಲಗುವಾಗ ಹಾಕಿದರೆ ಸಾಕು, ಅದರ ಮುಂಚೆ ಬೇಡ.
ಹಾ.
ತಿಂಡಿ ಹಾಕಿದ್ದೆ, ಈಗ ಫುಲ್ ಆಯ್ತು ಹೊಟ್ಟೆ.
ಹಾ.
ಈಗ ಅವರು ಬಂದರು, ಎಂತ ಅಂತ ಕೇಳು.
ಮತ್ತೆ?
ರಾಯ್
ಪಾಪ. ಹಾಂ, ನೀವು ಹೇಳಿ.
ಹಾಂ, ಮತ್ತೇನಿಲ್ಲ.
ಮತ್ತೆ ಎಲ್ಲಿ ಹೋಗುದು?
ಸಂಜೆಗೆಲ್ಲ ನಾನು ಬಂಟ್ವಾಳಕ್ಕೆ ಹೋಗುದು.
ಹಾಂ, ಡಾಡ ಕೂಡ ಬರ್ತಾರಾ? ಅವರಿಂದೆ ಬರಲೇಬೇಕಲ್ಲ.
ಹೌದು.
ಮತ್ತೆ ಏನಾದರೂ ಹೇಳಲಿಕ್ಕುಂಟಾ?
ಮತ್ತೇನಿಲ್ಲ. ಹೇಳಲಿಕ್ಕೆ ಏನಿಲ್ಲ.
ಇದು ಮಾಡು ಅದು ಮಾಡು ಅಂತ.
ಸಂಜೆಗೆಲ್ಲ ರೆಡಿ ಉಂಟು, ತಿಂದು ಮಲಗಿ.
ಹಾಂ, ತಿಂದು ಮಲಗಬೇಕಾ?
ಮಲಗಿ.
ಡಾಡ ಓಡಾಡ ಬಿಟ್ಟು ಹೋಗುದಾ?
ಬಿಟ್ಟು ಹೋಗಿಲ್ಲ, ಬರ್ತಾನೆ ನಾಳೆ.
ಅಲ್ಲ, ಇವತ್ತಿಗೆ ಬಿಟ್ಟು ಹೋಗುದಲ್ಲ?
ಇವತ್ತಿಗೆ ಬಿಟ್ಟು ಹೋಗು.
ಹಾಗೆ ಬಿಟ್ಟು ಹೋಗುದಲ್ಲ ನನಗೆ?
ಹೌದು.
ಆಯ್ತಲ್ಲ, ಇನ್ನು ಇಷ್ಟೇ ಅಲ್ಲ ನಿಮ್ಮದು?
ಎಂತ, ನನ್ನ ಇನ್ನೊಂದು ಮಗ ಉಂಟು, ಅಲ್ಲಿಗೆ ಹೋಗ್ಬೇಕು ನನಗೆ.
ಹಾಗೆ ಮೊಮ್ಮಗ ಬೇಡವಾ?
ಹಾಗೆ ಮೊಮ್ಮಗ ಬೇಕು ನಾಳೆ.
ಓ, ಇವತ್ತು ಬೇಡ ಅಲ್ಲ, ಹಾಗೆ ಅಲ್ಲ.
ಇವತ್ತು ಬೇಡ. ಹಾಂ.
ಆಯಿತು ಡಾಡ, ಆಯಿತು. ಇಷ್ಟು ಇಷ್ಟು ಕೇಳಲಿಕ್ಕಿತ್ತು ನನಗೆ.
ಅಷ್ಟೇ ಅಲ್ಲ, ಅಷ್ಟೇ ಕೇಳಿ ಹೋಗು.
ಓಕೆ, ನಮ್ಮ ಸ್ಕಿನ್ ಕೇರ್ ಪ್ರಾಡಕ್ಟ್ ಸ್ಟಾಕ್ ಬಂತು. ಓಕೆ, ತುಂಬ ಜನ ಕೇಳ್ತಿದ್ರಲ್ಲ ಸ್ಟಾಕ್ ಯಾಕೆ ಔಟ್ ಆಫ್ ಸ್ಟಾಕ್ ಇತ್ತು, ಅದಕ್ಕೆ ಈಗ ಬಂದಿದೆ. ಅದು ಬರುದು.
ಓಕೆ, ನಮ್ಮದು ಸೆಕೆಂಡ್ ಬ್ಯಾಚ್ ಬಂತು ಇವಾಗ. ಎಷ್ಟು ದಿನದಿಂದ ನಾವು ವೆಯ್ಟ್ ಮಾಡ್ತಾ ಇದ್ವಿ ಅಂದರೆ ತುಂಬ ಬರಲಿಕ್ಕೆ ಡಿಲೇ ಆಯಿತು. ಡೆಲ್ಲಿಯಲ್ಲೇ ಸಿಕ್ಕಾಕೊಂಡಿತ್ತು ನಮ್ಮದು ಇದು ಸ್ಕಿನ್ ಕೇರಿದ್ದು, ಹಾಗೆ ನಮಗೆ ಡಿಲೇ ಆಯಿತು.
ಪಾರ್ಸೆಲ್.
ನನಗೆ ಕಿರಿಕಿರಿ ಆಗ್ತಾ ಇತ್ತು, ಎಷ್ಟೊಂದು ಆರ್ಡ್ರ್ ಇದೆ ಕೊಡಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ. ಯಾಕೆಂದರೆ ಒಮ್ಮೆ ಅದು ಕಸ್ಟಮರ್ ನಮ್ಮದು, ನೀವು ಈಗ ನೀವು ನನ್ನ ಇದರಿಂದ ನನ್ನ ಮೇಲಿನ ವಿಶ್ವಾಸದಿಂದ ತಗೊಳ್ತೀರಾ, ಆದರೆ ನಾವು ತುಂಬ ಡಿಲೇ ಡಿಲೇ ಮಾಡಿದರೆ ಅದೊಂದು ಎಷ್ಟು ಹೇಳಿದ್ರು ಒಬ್ರಿಗೆ ಇದಾಗುತ್ತಲ್ವಾ, ಅದು ನನಗೆ ತುಂಬ ಹೆದರಿಕೆ ಆಗ್ತಾ ಇತ್ತು.
ಹೌದೌದು,
ಏನು ಎನಿಸ್ತಾರೇನೋ, ಕೆಲವ್ರದ್ದು ಒಂದು ತಿಂಗಳಾಯಿತು ಪಾಪ ಅವರು ಆರ್ಡ್ರ್ ಕೊಟ್ಟು ಅವರಿಗೆಲ್ಲ ಬರಲಿಲ್ಲ ಎಲ್ಲ ಹೇಳುವಾಗ ಉಂಟಲ್ಲ ಕಿರಿಕಿರಿ ಆಗ್ತಾ ಇತ್ತು ನಮಗೆ.
ಪಾಪ ಹೌದು.
ಒಮ್ಮೆ ಬಂದರೆ ಸಾಕು ಎಲ್ಲರಿಗೆ ಕೊಟ್ಟು ಬಿಡೋಣ ಅಂತ ಹೇಳಿ ಆಗ್ತಿತ್ತು. ಆದರೆ ಮಧ್ಯದಲ್ಲಿ ಸ್ವಲ್ಪ ಕಳಿಸಿದ್ರು ಫೇಸ್ ವಾಶ್, ಅದು ಸ್ವಲ್ಪ ಕಳಿಸಿದ್ದಾರೆ ಅವರು. ನಮಗೆ ಅದು ತುಂಬ ಕಷ್ಟ ಆಯಿತು ಕೊಡಲಿಕ್ಕೆ ಎಲ್ರಿಗೆ. ಈಗ ಮತ್ತೆ ಇನ್ನೊಂದು ಬ್ಯಾಚ್ ಬಂದಿದೆ ಫುಲ್ಲು. ಇವಾಗ ಇನ್ನೊಂದಕ್ಕೆ ಆರ್ಡ್ರ್ ಮಾಡಬೇಕು ನನಗೆ ನೆಕ್ಸ್ಟ್ ಬ್ಯಾಚಿಗೆ ಕೂಡ. ಹಾಗೆ ಇನ್ನು ನಿಮಗೆ ಯಾರೆಲ್ಲ ಆರ್ಡ್ರ್ ಮಾಡಿದ್ದೀರಿ ನೋಡಿ, ರಪ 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 ಸಿಗುತ್ತೆ ಎಲ್ರಿಗೂ. ಸಾರಿ ಸ್ವಲ್ಪ ಡಿಲೇ ಆದಕ್ಕೆ, ಯಾಕೆಂದರೆ ಮತ್ತೊಮ್ಮೆ ನಾವು ಆ ಫಾರ್ಮುಲಾವನ್ನು ಮಾಡಬೇಕಾದ್ರೆ ಉಂಟಲ್ಲ ಸ್ವಲ್ಪ ಟೈಮ್ ತಗೊಳ್ತಾರೆ. ನಾವು ಮೊದಲೇ ಆರ್ಡ್ರ್ ಕೊಟ್ಟಿದ್ವಿ, ಆದರೆ ಸ್ವಲ್ಪ ಟೈಮ್ ತಗೊಂಡ್ರು. ಹಾಗೆ ಈಗ ರೆಡಿಯಾಗಿದೆ ಇದು. ಓಕೆ, ಹಬ್ಬದ್ದೆಲ್ಲ ಮುಗೀತು, ಎಲ್ಲ ಕೆಲಸದವರು ಕೂಡ ಹೋದರು. ನಾವು ಕೂಡ ಇವಾಗ ಊಟ ಮಾಡ್ತಾ ಇಲ್ಲಿ ಇವತ್ತು ಕೂತ್ಕೊಂಡಿದ್ದೀವಿ, ಯಾಕಂದರೆ ಹೊರಗಡೆ ತುಂಬ ಧೂಳುಂಟು. ಇವತ್ತು ಲೇಟ್ ನೈಟ್ ತನಕ ಇದ್ರು ಅವರು, ಹಾಗೆ ಕ್ಲೀನ್ ಮಾಡಲಿಕ್ಕೂ ಆಗಲಿಲ್ಲ ನಮಗೆ. ಹಾಗೂ ಇವತ್ತು ನಾವೇ 5 ಜನ,
1 2 3 4 5.
ಮೊದಲೇ ಇದ್ವಿ ನೋಡಿ, ಹಾಗೆ 5 ಜನ. ಪಜ್ಜು ಕೂಡ ಮನೆಗೆ ಹೋಗಿದ್ದಾನೆ, ಮಮ್ಮಿ ಡ್ಯಾಡಿ ಕೂಡ ಬಂಟ್ವಾಳ ಹೋಗಿದ್ದಾರೆ, ನಾವು ಮಾತ್ರ 5 ಜನ ಉಳಿದಿದ್ದೀವಿ. ಹಾಗೆ ನಂದು ಊಟ ಮಾಡಿ ಆಯಿತು. ಈಗ ಬಿಗ್ ಬಾಸ್ ನೋಡ್ತಾ ಇದ್ವಿ ಟಿವಿಯಲ್ಲಿ ಇಲ್ಲಿ. ಆಮೇಲೆ ಮಲಗೋದು. ಇವತ್ತು ಫುಲ್ ಟಯರ್ಡ್ ಆಗಿದೆ, ತುಂಬ ಸಾಕಾಗಿ ಹೋಗಿದೆ. ಕೆಲಸಕ್ಕೇ ಅವ್ರದ್ದು ನೋಡಲಿಕ್ಕೆ ನಾವು 100 ಸಲ ಮೇಲೆ ಕೆಳಗೆ ಹೋಗ್ತಾ ಇರ್ತೀವಲ್ವ, ಒಂಥರ ಖುಷಿ ಅದು, ಏನು ಗೊತ್ತಿಲ್ಲ, ನೋಡ್ತಾ ಇರೋದು ಒಟ್ಟಾರೆ ಕೆಲಸ ಮಾಡುವಾಗ ಹಾಗೆ ಖುಷಿ ಆಗುತ್ತೆ. ಇವಾಗ ಇನ್ನು ಮಲಗಲಿಕ್ಕೆ ಹೋಗೋದು. ಇದು ಆಗಿದ್ದೆ ಒಂದು ಎಪಿಸೋಡ್. ಹಾಗಾಗಿ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ಎಲ್ಲರಿಗೂ take care, bye bye, good night.
Bye bye.